ವಿನೋದ್ ಅಸೂಟಿಯವರು ಈ ಸಲ ಹೊಸಬರು ಈ ಚುನಾವಣೆಯೊಳಗೆ, ಆದ್ರೆ ಭಾಳ ಅನುಭವ ಐತಿ. ಅವರು 2 ಬಾರಿ ಜಿಲ್ಲಾ ಯುವತ್ ಕಾಂಗ್ರೆಸ್ ಗ್ರಾಮೀಣ ಮಟ್ಟದ ಅಧ್ಯಕ್ಷರಾಗ್ಯಾರ. ಈಗ ಅವರು ನಮ್ಮ ಕಾಂಗ್ರೆಸ್ಸಿನ ಎಲ್ಲ ನಾಯಕರು, ಅವ್ನು ನಮ್ಮ ನಾಯಕ, ಯುವ ನಾಯಕ ಅಂಥೇಳಿ ಚುನಾವಣೆ ನಾನು ಭಾಳ ನೋಡೀನಿ. ಆದ್ರೆ ಹಿಂದೆ ನಡೆದಕ್ಕಂಥ ಚುನಾವಣೆಯಲ್ಲಿ ನಾಯಕರು ಅಸಮಾಧಾನದಿಂದ ಇರ್ತಿದ್ರು. ಈ ಸರ್ತಿ ಹಂಗಿಲ್ಲ. ಇವನು ವಿನೋದ್ ಅಂದ್ರೆ ಈ ಎಲ್ಲ ನಾಯಕರು ಆತ್ಮಸಂತೋಷದಿಂದ ಒಪ್ಕೊಳಕುಂತಾರೆ. ಹುಬ್ಳಿ ಧಾರವಾಡದಲ್ಲಿ ನಾವು ಸೋಲನ್ನು ಹುಬ್ಳಿ ಧಾರವಾಡದಿಂದನ ಸ್ವೀಕರಿಸ್ತಿದ್ವಿ. ಆದರೆ ಈ ಸರ್ತಿ ಗೆಲುವು ಹುಬ್ಬಳ್ಳಿ ಧಾರವಾಡ ಜನರಿಂದನೇ ಗೆಲುವು ನಾವು ಕಾಂಗ್ರೆಸ್ ಗೆಲ್ತೈತಿ.
ಕಾಂಗ್ರೆಸ್. Yes sir.
ಆದ್ರೆ ಹೋದ ಸರ್ತಿ ಚುನಾವಣೆ ಒಳಗೆ ನಾವು ಹುಬ್ಳಿ ಧಾರವಾಡದಿಂದನೇ ಸೋತಿದ್ವಿ. ಈ ಸರಿ ಚುನಾವಣೆ ಒಳಗೆ ಹುಬ್ಳಿ ಧಾರವಾಡ ಜನ ನಿಚ್ಚಳ ಬಹುಮತ ಕೊಡ್ತಾರೆ, ಅವರ ಗೆಲ್ಲಿಸ್ತಾರೆ ಅನ್ನೋ ಒಂದು ವಿಶ್ವಾಸ ಐತಿ.
ಎಸ್, ಈಗ ಏನು ಹೇಳ್ಬೋದು ಸರ್ ಈಗ ಇದ್ರ ಬಗ್ಗೆ? ಗ್ಯಾರಂಟಿ ಯೋಜನೆಗಳು ಎಷ್ಟು ಮಟ್ಟಿಗೆ ಜಾರಿಯಾಗಿದೆ, ಅದು ಈ ಚುನಾವಣೆಯಲ್ಲಿ ಇಂಪ್ಯಾಕ್ಟ್ ಆಗ್ಬೋದಾ ಅಂತ?
ನೋಡ್ರಿ, ಗ್ಯಾರಂಟಿ ಯೋಜನೆ ಒಳಗೆ ನಮ್ಮ ಕ್ಷೇತ್ರದೊಳಗೆ 9,13,090 ಓಟು ಮಹಿಳೆಯರು ಓಟ್ ಅದಾವೆ. 9,13,090 ಓಟು ಮಹಿಳೆಯರು ಅದಾವೆ. ಆ ಗ್ಯಾರಂಟಿ ಯೋಜನೆ ತೊಗೊಂಡವರು ಆ ಮಹಿಳೆಯರೇ ಹೆಚ್ಚಿಗೆ. ಇಲ್ಲೇ 5,90,000 ಒಂದು ವೇಳೆ ಪೋಲಿಂಗ್ ಆಗಿದ್ದ ಖರೆ ಆತಂದ್ರೆ 5 ಲಕ್ಷ ಓಟು ವಿನೋದ್ ಅಸೂಟಿ ಅವ್ರಿಗೂ ಮಹಿಳೆಯರು ಓಟ್ ಬೀಳ್ತಾವೆ. ಇದು ಖಚಿತ ಖಚಿತ ಮಹಿಳೆಯರ ಓಟು.
ಖಚಿತ ಅಂತೀರಿ?
ಅದರಲ್ಲಿ ನಮ್ಮ ನವಲಗುಂದದ ಹೆಮ್ಮೆಯ ಪುತ್ರವ, ಅವನ ಸೇವೆ ನವಲಗುಂದೊಳಗೆ ಯಾವ ರೀತಿ ಆಗೈತೆ ಅಂದ್ರೆ, ಆತ ಯಾವ ಅಧಿಕಾರದಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷನೂ ಆಗಿಲ್ಲ, ಗ್ರಾಮ ಪಂಚಾಯತಿ ಸದಸ್ಯ ಅನ್ನವ. ಆದ್ರೆ ಕರೋನಾ ಸಂದರ್ಭದಲ್ಲಿ 2 ವರ್ಷ ಯಾವ ರೀತಿ ಸೇವೆ ಸಲ್ಲಿಸ್ಯಾನಂದ್ರೆ, ಇಲ್ಲಿರ್ತಕ್ಕಂಥ ಸಚಿವರಾಗಲಿ, ಇಲ್ಲಿರ್ತಕ್ಕಂಥ ಶಾಸಕರಾಗಲಿ, ಇಲ್ಲಿರ್ತಕ್ಕಂಥ MPಗಳಾಗಲಿ ಯಾರೂ ಕರೋನಾ ಸಂದರ್ಭದಲ್ಲಿ ಅಡ್ಡಾಡಿಲ್ಲ. ಆದ್ರೆ ಆ ಯುವಕ ಅಡ್ಡಾಡೋದು, ಅವಂಗ ಕರೋನಾ ದೂರಿತ್ತು ಅವನು ಬಿಟ್ಟು, ಹಿಂಗಾಗಿ ಅಂಥ ಸೇವೆ ಮಾಡ್ಯಾನವ. ಅವಂಗ ನವಲಗುಂದ ಜನತೆ ಭಾಳ ಎತ್ಕೊಂತೈತಿ.
ಎಸ್.
ಹಾಂ, ಹೆಚ್ಚಾನೆಚ್ಚು ಎಲ್ಲರೂ ಜಾತಿ ಮತ ಪಂಥ ಬಿಟ್ಟು ಅವನು ವಿನೋದ ಅಸೂಟಿ ನಮ್ಮ ಮನೆ ಮಗ ಅಂತ ಅಂತಾರೆ. ಆ್ಯಕ್ಚುಲ್ ನಾವು ಹೆಮ್ಮೆಯಿಂದ ಹೇಳು, ಇವತ್ತು ಈ ಸಂದರ್ಭದಲ್ಲಿ ಹೇಳಾಕುಂತೀನಿ, BJP ಅವ್ರ ಸಹಿತ ವಿನೋದ್ ಅಸೂಟಿಗೆ ಓಟ್ ಹಾಕ್ತಾರೆ ಅನ್ನೋ ಒಂದು ವಿಶ್ವಾಸ ಐತಿ.
ಎಸ್ ಸರ್, ಈಗ ಗ್ಯಾರಂಟಿ ಯೋಜನೆಗಳ ಬಗ್ಗೆ ತುಂಬಾ ಕೀಳಾಗಿ ಮಾತಾಡುವಂಥದ್ದು. ಈಗ ಕುಮಾರಸ್ವಾಮಿ ಅವರು ಹೆಣ್ಮಕ್ಳು ಇದರಿಂದ ದಾರಿ ತಪ್ಪಿದ್ದಾರೆ ಅನ್ನೋವಂಥದ್ದು ಮಾತಾಡ್ತಿದ್ದಾರೆ. ಹೌದಾ, ಈ ಥರದ್ದು ಹೇಳಿಕೆಗಳು ಸರಿ ಅನ್ಸುತ್ತಾ ಅಂತ?
ನೋಡ್ರಿ, ಕುಮಾರಸ್ವಾಮಿಯವರು ಆ ರೀತಿ ಮಾತನಾಡಬಾರ್ದಿತ್ತು, ಮಾತನಾಡ್ಬಿಟ್ಟಾರ. ಅವ್ರ ನಾಲ್ಗೆ ಈಗ ಇತ್ತಿತ್ತಲಾಗಿ ಹಿಡಿದೊಳಗಿಲ್ಲ. ಅವ್ರು ಮೊದಲ BJPಗೆ ಹೋಗ್ಬಾರ್ದಿತ್ತು, BJPಗೆ ಹೋಗ್ಬಿಟ್ಟಾರ ಅವರು. ಅಲ್ಪಸಂಖ್ಯಾತರು ಅವ್ರನ್ನ ವಿಶ್ವಾಸ ಇಟ್ಕೊಂಡು ಅಲ್ಪಸಂಖ್ಯಾತರು ಅವ್ರ ಹಿಂದಿದ್ರು, ಅವ್ರೆಲ್ಲರನ್ನೂ ಕಳ್ಕೊಂಡು ಬಿಟ್ರು ಅವರು.
ಹೌದು.
ಅಲ್ಪಸಂಖ್ಯಾತ ಕಳ್ಕೊಂಡ್ಬಿಟ್ರು. ಅವ್ರಿಗೆ ಹಿಂಗಾಗಿ ಅರುಮರು ಜಾಲ ಜಾಲ ಆಗಿ ಆ ಹೆಣ್ಮಕ್ಳ ಬಗ್ಗೆ ಮಾತಾಡ್ಯಾರ. ಅದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹಂಗೆ ಮಾತಾಡಬಾರ್ದಿತ್ತು. ಅವರು ಒಂದು ಒಳ್ಳೆಯ ಸ್ಥಾನದಾಗಿದ್ದು, ಒಬ್ಬ ಮುಖ್ಯಮಂತ್ರಿ ಸ್ಥಾನದಾಗ ಒಬ್ಬ ಪ್ರಧಾನಮಂತ್ರಿ ಮಗ ಈ ರೀತಿ ಮಾತಾಡಬಾರ್ದಿತ್ತು. ಅವ್ರು ಮಾತಾಡ್ಯಾರ. ಆ ಹೆಣ್ಮಕ್ಳ ಬಗ್ಗೆ ಭಾಳ ಗೌರವದಿಂದ ನಡ್ಕೋಬೇಕು. ಈಗ ಆ ಹೆಣ್ಮಕ್ಳು ಬಸ್ನ್ಯಾಗ ಹೊಂಟಿರ್ತಾರೆ, ಬಸ್ನ್ಯಾಗ ಮಾತಾಡ್ಕೊಂತ ಹೊಂಟಾರ. ನಮ್ಗೆ ಯಡಿಯೂರಪ್ಪನವ್ರು ಇಂಥ ಸವಲತ್ತು ಕೊಡಲಿಲ್ಲ, ಸಿದ್ದರಾಮಯ್ಯನವ್ರು ಸವಲತ್ತು ಕೊಟ್ಟಾರ, ನಾವು ಸಿದ್ದರಾಮಯ್ಯನವ್ರು ಹಿಂದಿರ್ತೀವಿ ಅಂತನ್ನೋ ಮಾತು ಮಾತಾಡಕುಂತಾರೆ. ಹೀಗಾಗಿ ಜನರು ಸಿದ್ದರಾಮಯ್ಯನ ಜೊತೆ, ಸಿದ್ದರಾಮಯ್ಯನವರ ಅಲೆ ನಮ್ಮ ಕರ್ನಾಟಕದೊಳಗೆ ಐತಿ. ಸಿದ್ದರಾಮಯ್ಯನ ಜೊತೆ ನಮ್ಮ ಎಲ್ಲ ರಾಜ್ಯದ ಮಹಿಳೆಯರು ಅದಾರ. ಈ ಸತ್ಯ ನಾವು 18ರಿಂದ 20 ಸ್ಥಾನ ಜಾಸ್ತಿ ಗೆಲ್ಲುವುದು ಖಚಿತ ಅಂದ್ರೆ ಅದು ಮಹಿಳೆಯರ ಮತದಿಂದ ಗೆಲ್ತೀವಿ ಅನ್ನುವ ಒಂದು ವಿಶ್ವಾಸ ನನಗೈತಿ.